ಷಡ್ಯಂತ್ರ ನಡೆದಿಲ್ಲ ಅಂತ ಮಾಜಿ ಸಚಿವ Ramesh Jarkiholi ಹೇಳಿದ್ದಾರೆ. Belagavi ಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು ರಾಜ್ಯದಲ್ಲಿ ಎದ್ದಿರುವ ಊಹಾಪೋಹಗಳಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ Eshwarappa ರನ್ನ ಬಿಜೆಪಿಗೆ ಕರೆತರಲು ಹಲವು ನಾಯಕರು ಮೀಟಿಂಗ್ ಮಾಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಈ ಮೀಟಿಂಗ್ನಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್, ರಾಜಗೌಡ, ಕೆ ಎಸ್ Eshwarappa, Ramesh Jarkiholi ಸೇರಿದಂತೆ ಇತರರು ಪಾಲ್ಗೊಂಡಿದ್ರು ಅನ್ನೋ ಮಾಹಿತಿ ಇದೆ. ಆದರೆ ಅಲ್ಲಿಗೆ ಹೋದ ಮೇಲೆ ನನಗೆ ಶಾಕ್ ಆಯಿತು ಅಂತ ಮಾಜಿ ಸಚಿವ Ramesh Jarkiholi ಹೇಳಿದ್ದಾರೆ. ಕೆ ಎಸ್ Eshwarappa ಅವರ ನಿವಾಸದಲ್ಲಿ ಹಾಲಿ ಬಿಜೆಪಿಯ ಹಲವು ಶಾಸಕರು, ನಾಯಕರು ಚರ್ಚೆ ಮಾಡಿದಂತಹ ವಿಚಾರವನ್ನ ವಿರೋಧ ಪಕ್ಷಗಳು ಅಸ್ತ್ರವಾಗಿ ಬಳಸ್ಕೊಂಡಿದ್ದು. ಸಿದ್ದರಾಮಯ್ಯನವರು ಸಹ ಮಾತನಾಡಿದ್ರು. ಅಲ್ಲಿ ಭಿನ್ನಮತ ಬಿಜೆಪಿಯಲ್ಲೇ ಇದೆ, ಅಲ್ಲಿ ಒಡಕಿದೆ ಬಿಜೆಪಿನಲ್ಲಿ. ಬಿಜೆಪಿಯಿಂದ ಉಚ್ಚಾಟನೆ ಆಗಿರ್ತಕ್ಕಂಥ ಕೆ ಎಸ್ Eshwarappa ಅವರ ಜೊತೆ ಹಲವು ಭಿನ್ನಮತೀಯ ನಾಯಕರು Ramesh Jarkiholi, ಬಸವನಗೌಡ ಪಾಟೀಲ್ ಯತ್ನಾಳ್, ರಾಜೇಗೌಡ ಅವರೆಲ್ಲ ಸೇರಿ ನಾಯಕತ್ವವನ್ನು ಬದಲಾಯಿಸಕ್ಕೆ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವು ಮಾತಾಡಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ನರೇಂದ್ರ ಮೋದಿ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಾಕೀತು ಮಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಹರಿಯಾಣದಲ್ಲಿ ಚಂಡೀಗಢದಲ್ಲಿ ಏನು ಚುನಾವಣೆ ನಡೀತಾ ಇದೆ, ಅಲ್ಲಿ ಅವರು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಆಡಳಿತವನ್ನ ತೀವ್ರವಾಗಿ ಟೀಕಿಸ್ತಾ ಇದ್ದಾರೆ. ಅವರ ಟೀಕೆಗೆ ಪ್ರತ್ಯುಕ ಪ್ರತ್ಯುತ್ತರವಾಗಿ ಸಿದ್ದರಾಮಯ್ಯ ಅವರು ನಿಮ್ಮ ಪಕ್ಷದಲ್ಲೇ ಇದೆ ನೋಡಿ, ನಿಮ್ಮ ಪಕ್ಷದ ನಾಯಕರು ನಾಯಕತ್ವವನ್ನು ಬದಲಾವಣೆ ಮಾಡಲಿಕ್ಕೆ ಅಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ, ಒಳೊಳಗೆ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ, ನಿಮ್ಮ ಪಕ್ಷದವರಿಗೆ ಹೇಳಿ ಅಂತೇಳಿ ಸಿದ್ದರಾಮಯ್ಯನವರು ಮಾತಾಡಿದ್ರು. ಈಗ ಅದಕ್ಕೆ Ramesh Jarkiholi ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವಲ್ಲಿ ಸೇರಿದ್ದು ಯಾವುದೇ ಷಡ್ಯಂತ್ರ ಮಾಡೋದಕ್ಕಲ್ಲ, ನಾವು ಮೀಸಲಾತಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸೇರಿದ್ವಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಏನೀಗ ಚರ್ಚೆ ನಡೀತಾ ಇತ್ತು ಸಿದ್ದರಾಮಯ್ಯವರ ಹೇಳಿಕೆ ನಂತರ ಇವರೆಲ್ಲರೂ ಭಿನ್ನಮತೀಯ ನಾಯಕರು. ಬಿಜೆಪಿಯಲ್ಲಿ Ramesh Jarkiholi, ಕುಮಾರ್ ಬಂಗಾರಪ್ಪ, ಯತ್ನಾಳ್ ಅವರು ಬಿಜೆಪಿಯ ನಾಯಕತ್ವವನ್ನು ಹಲವು ಬಾರಿ ಪ್ರಶ್ನೆ ಮಾಡಿದ್ದಾರೆ. ವಿಜಯೇಂದ್ರ ಅವರ ವಿರುದ್ಧ ನಾಯಕತ್ವದ ವಿರುದ್ಧ ಮಾತನಾಡಿದ್ದಾರೆ. ಯತ್ನಾಳ್ ಅವರಂತೂ yadiyurappa ನವರ ವಿರುದ್ಧ, ವಿಜೇಂದ್ರ ಅವರ ವಿರುದ್ಧ ನಿರಂತರವಾಗಿ ಮಾತುಗಳನ್ನು ಆಡ್ತಾನೆ ಇದ್ದಾರೆ. ಕೆ ಎಸ್ Eshwarappa ನವರು ಸಹ yadiyurappa ನವರ ಕುಟುಂಬದ ವಿರುದ್ಧ ಮಾತನಾಡ್ತಿದ್ದಾರೆ. ರಾಜೇಗೌಡ ಮಾತನಾಡ್ತಿದ್ದಾರೆ. ಈ ಸಭೆಯಲ್ಲಿ ಕುಮಾರ್ ಬಂಗಾರಪ್ಪ ಕೆಲವು ಸರಿ ಕಾಣಿಸ್ಕೊಂಡಿದ್ರು. bhadravathi ಮೈಸೂರಿನ ಸಂಸದ ಪ್ರತಾಪ್ ಸಿಂಹ ಅವರು ಸಹ ಕೆಲವು ಸಾರಿ ಕಾಣಿಸ್ಕೊಂಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಮಾತ್ರ ಇದ್ರು. ಆದ್ರೆ ಈಗ ಕೆ ಎಸ್ Eshwarappa ನವರ ಮನೆಯಲ್ಲಿ ಇವರೆಲ್ಲ ಸೇರಿರೋದು ತುಂಬಾ ಚರ್ಚೆಗೆ ಕಾರಣ ಆಗಿತ್ತು. ಯಾಕಂದ್ರೆ ಈ ವಿಷಯವನ್ನು ಸಿದ್ದರಾಮಯ್ಯ ಅವರು ಪ್ರಸ್ತಾಪ ಮಾಡಿದ್ರು ನರೇಂದ್ರ ಮೋದಿ ಅವರಿಗೆ ಅವರ ಟೀಕೆಗೆ ಪ್ರತಿ ಟೀಕೆಯನ್ನು ಮಾಡುವಂತ ಸಂದರ್ಭದಲ್ಲಿ. ಈಗ ಅದಕ್ಕೆ ರಮೇಶ್ ಜಾರಕಿಹೊಳಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾವು ಅಲ್ಲಿ ಸೇರಿದ್ದು ಮೀಸಲಾತಿ ಬಗ್ಗೆ ಮಾತಾಡ್ಲಿಕ್ಕೆ, ನಾಯಕತ್ವದ ಬಗ್ಗೆ ಅಲ್ಲ ಅಂತ. ಅವರು ಮೀಸಲಾತಿ ಬಗ್ಗೆ ಮಾತನಾಡಿದಾರೋ ಅಥವಾ ಬೇರೆ ವಿಷಯನ ಮಾತನಾಡಿದಾರೋ ಅಲ್ಲಿ ಸೇರಿರ್ತಕ್ಕಂಥ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಆದ್ರೆ ಈಗ ಸ್ಪಷ್ಟನೆ ಕೊಟ್ಟಿದ್ದಾರೆ ರಮೇಶ್ ಜಾರಕಿಹೊಳಿ, ಅಲ್ಲಿ ನಾವು ಸೇರಿದ್ದು ಮೀಸಲಾತಿ ಬಗ್ಗೆ ಮಾತಾಡ್ಲಿಕ್ಕೆ ಅಂತ, ನಾಯಕತ್ವದ ಬಗ್ಗೆ ಮಾತಾಡಿಲ್ಲ, ನಾಯಕತ್ವವನ್ನು ಬದಲಿಸುವ ಯಾವುದೇ ಮಾತು ಆಗಿಲ್ಲ, ಷಡ್ಯಂತ್ರನೂ ಆಗಿಲ್ಲ ಅಂತ ಮಾತನ್ನ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಒಂದು ರೀತಿಯಲ್ಲಿ ಏನು ಚರ್ಚೆ ತೀವ್ರ ಸ್ವರೂಪಕ್ಕೆ ಹೋಗ್ತಾ ಇತ್ತು, ಅದಕ್ಕೆ ಸ್ಪಷ್ಟನೆ ಕೊಡ್ತಕ್ಕಂಥ ಪ್ರಯತ್ನವನ್ನು ರಮೇಶ್ ಜಾರಕಿಹೊಳಿ ಮಾಡಿದ್ದಾರೆ. ಅಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್, ರಾಜಗೌಡ, ಕೆ ಎಸ್ Eshwarappa, ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಪಾಲ್ಗೊಂಡಿದ್ರು ಸಭೆಯಲ್ಲಿ. ಆದ್ರೆ ನನಗೆ ಅಲ್ಲಿ ಹೋದ್ಮೇಲೆ ಶಾಕ್ ಆಯ್ತು ಅಂತ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. Eshwarappa ನವರು ಇದ್ರಲ್ಲಿ Eshwarappa ನವರ ಮನೆಯಲ್ಲಿ ಅಲ್ಲಿ ಹೋದ್ಮೇಲೆ ಶಾಕ್ ಆಯ್ತು ಅಂತ. ಹಾಗಾಗಿ ನಿಜವಾಗ್ಲೂ ವಾಸ್ತವವಾಗಿ ಅಲ್ಲಿ ಏನ್ ಮಾತಾಡಿದ್ರು ಅಲ್ಲಿದ್ದ ಅವರಿಗೆ ಮಾತ್ರ ಗೊತ್ತು. ಆದ್ರೆ ಇವರೆಲ್ಲರೂ ಸಹ ಬಿಜೆಪಿ ನಾಯಕತ್ವದ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥ ನಾಯಕರಾಗಿದ್ದರಿಂದ, ಇವರೆಲ್ಲರೂ ಒಟ್ಟಿಗೆ ಸೇರಿರೋದ್ರಿಂದ ಅದೇ ವಿಷಯ ಮಾತಾಡಿರ್ಬೋದು ಅಂತ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ. ಸಿದ್ದರಾಮಯ್ಯ ಸಹ ಅದೇ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಈಗ ರಮೇಶ್ ಜಾರಕಿಹೊಳಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.